ಪುಸ್ತಕ ವಸ್ತುವಿಂದ ಅವ್ರ ಪರಿಚಯ ಆಗಿದ್ದು.
ಹ್ಮ್
ಅವ್ರಿಗೂ ನಾನು ಕೆಲವು ನಂದು ಕೆಟ್ಟ ಕೆಟ್ಟ ಕತೆಗಳನ್ನೆಲ್ಲ ಬರ್ದು ಕಳಿಸ್ತಿದ್ದೆ, ಅವ್ರು ಅದಕ್ಕೆ ರಿವ್ಯೂ ಮಾಡ್ತಾಯಿದ್ರು.
<laughs> ನೀವು ಕಲ್ತಿರೋದು ಅಗ್ರಿಕಲ್ಚರ್ ಬೇಸ್, ಅಲ್ಲಿಂದ ಲ್ಯಾಂಗ್ವೇಜ್ ಬರೋದು ಅಂದರೆ ಆ ಜರ್ನಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ನಾವು ಕೆಲಸ ಮಾಡೋದು ಗೂಗಲ್ ಟ್ರಾನ್ಸ್ಲೇಷನ್ಸ್ಗೋಸ್ಕರ, ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲ, ಬಟ್ ಗೂಗಲ್ ಪ್ರಾಡಕ್ಟ್ದು ಕಂಟೆಂಟ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡೋ ಕೆಲಸ ಆಗಿರೋದ್ರಿಂದ ಅಲ್ಲಿ ಫಿಕ್ಸ್ಡ್ ಗ್ಲಾಸರಿ ಇರುತ್ತೆ, ಅಲ್ಲಿ ನಾವು ಏನೂ ಆಟ ಆಡೋಕ್ಕೆಲ್ಲ ಆಗಲ್ಲ.
ಹ್ಮ್ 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 ಉತ್ತರ ಭಾರತದಲ್ಲಿ ಇರುವಂತಹ ಶೈಲಿಯ ನಕ್ಸಲೈಟ್ ಲೋಕವೇ ಬೇರೆ, ಇಲ್ಲಿ ಓದೋರ್ ಲೋಕನೇ ಬೇರೆ. ಅದೆರಡು ಕಲ್ಚರಲ್ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಸೊ ಅದು ನೀವು ಬರಿಬೇಕಾದ್ರೆ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು?
ಆ ಕಾರಿಡಾರ್ ಬಿಟ್ಟವ್ರಿಗೆ ಅದು ತೀರಾ ಅದು ಡಿಕ್ಷನರಿಯಲ್ಲಿ ಬಳಸಿರುವಂಥದ್ದು. ನಾವು ಬಳಸಿದ್ದೀವಿ, ಎರಡು ಮೂರು ಸಲ ಜಗಳ ಕೂಡ ಆಯ್ತು ಅದು.
ಹಾಂ ಹ್ಮ್ ಎಲ್ರಿಗೂ ನಮಸ್ಕಾರ. ಇಂಗ್ಲೀಷಲ್ಲಿ ಒಂದು ಮಾತಿದೆ, while a writer contributes to the national literature, a translator contributes to the world literature ಅಂತ. ಅಂಥ ದೊಡ್ಡ ಪಾತ್ರ ಒಬ್ಬ ಟ್ರಾನ್ಸ್ಲೇಟರ್ ವಹಿಸ್ತಾರೆ. ಅಂಥದ್ದೇ ಒಬ್ಬರು ಟ್ರಾನ್ಸ್ಲೇಟರ್ ಹಾಗೂ ರೈಟರ್, Author ನಮ್ಮ ಜೊತೆ ಇದ್ದಾರೆ ಇವತ್ತು Zoom With Book Brahmaದಲ್ಲಿ. Karthik R, ಸತ್ತವರ ಸೊಲ್ಲು ಅನುವಾದಿಸಿದಂಥ ಅನುವಾದಕರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, thank you.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ ಸರ್. ಸರ್, ಈ ಒಂದು ಪುಸ್ತಕವನ್ನು ಅನುವಾದಿಸೋದಂದರೆ ಅದೊಂದು ಬಲು ದೊಡ್ಡ ಜವಾಬ್ದಾರಿ ಅಂತ ಹೇಳ್ಬೋದು. ಒಂದು ಅದರ ಒರಿಜಿನಲ್ ಭಾಷೆಗೊಂದು ಅದ್ರ ಅದಕ್ಕೆ ದೊಕ್ ದಕ್ಬೇಕ ದಕ್ಕಬೇಕಾದಂತಹ ನ್ಯಾಯವನ್ನು ಕೊಡಬೇಕು. ಅದ್ರ ಜೊತೆಗೆ ನಾವು ಬರಿತಾ ಇರುವಂತಹ ಭಾಷೆಯಲ್ಲಿ ಅದು ಅದೇ ರೀತಿಯಲ್ಲಿ ಮೂಡಿ ಬರುವ ಹಾಗೆಯೂ ಕೂಡ ನೋಡ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ನೀವು ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು? ನಿಮ್ಮ ನಾನು ನೋಡ್ತಾ ಇರೋ ಪ್ರಕಾರ ನೀವು ಕಲ್ತಿರೋದು ಅಗ್ರಿಕಲ್ಚರ್ ಬೇಸ್, ಅಲ್ಲಿಂದ ಲ್ಯಾಂಗ್ವೇಜ್ ಬರೋದು ಅಂದರೆ ಆ ಜರ್ನಿ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್.
ಅಗ್ರಿಕಲ್ಚರ್ ಹೌದು, ಆದರೂ ನನಗೆ ಮೊದಲಿಂದಲೂ ಪುಸ್ತಕಗಳ ಹುಚ್ಚು ಭಾಳ ಇತ್ತು.
ಹ್ಞೂ
ಹಾಗೆ ಲ್ಯಾಂಗ್ವೇಜ್ ನಂದು ನಮ್ಮ ಮನೆ ಭಾಷೆ ಕನ್ನಡ ಆದರೂ ಕೂಡ ಒಂದಷ್ಟು ತುಳು ಇನ್ಫ್ಲುಯೆನ್ಸ್ ಇತ್ತು.
ಹ್ಞೂ ಹ್ಞೂ
ನಮ್ಮ ತನ್ನ ತಂದೆ ಕಡೆಯಿಂದ ತುಳು ಇನ್ಫ್ಲುಯೆನ್ಸ್ ಇತ್ತು, ತಾಯಿ ಕಡೆಯಿಂದ ಹಿಂದಿ ಇನ್ಫ್ಲುಯೆನ್ಸ್ ತುಂಬ ಇತ್ತು. ನಮ್ಮ ಅಮ್ಮ ಸ್ಕೂಲಲ್ಲಿ ಹಿಂದಿ ಕಲಿಸ್ತಾ ಇದ್ರು, ಹಾಗೆ ಅವ್ರು ತುಂಬ ಹಿಂದಿ ಸಿನಿಮಾ ನೋಡ್ತಾ ಇದ್ರು.
ಹ್ಞೂ ಹ್ಞೂ
ಸೊ ನಮ್ಮ ಮನೇಲಿ ಲ್ಯಾಂಗ್ವೇಜ್ ಬೇರೆ ಬೇರೆ ಭಾಷೆಗಳು ತುಂಬ ಮಾತಾಡೋದೆಲ್ಲ ಇತ್ತು. ಹಾಗಾಗಿ ನನಗೆ ನ್ಯಾಚುರಲಿ ಲ್ಯಾಂಗ್ವೇಜ್ಗಳ ಕಡೆ ಒಂದು ಇಂಟ್ರೆಸ್ಟ್ ಇದ್ದೇ ಇತ್ತು.
ಹ್ಞೂ ಹ್ಞೂ
ಮುಂದೆ ಹೋಗಿ ಹೈಯರ್ ಎಜುಕೇಷನ್ ಚೂಸ್ ಮಾಡಬೇಕಾದ್ರೆ ಅಗ್ರಿಕಲ್ಚರ್ ಚೂಸ್ ಮಾಡಿದ್ದು ಬಿಟ್ಟರೆ ಅಲ್ಲೂ ಕೂಡ ಬರವಣಿಗೆ ಅಥವಾ ಎಲೊಕೇಶನ್ ಪ್ರೋಗ್ರಾಮ್ಗಳಿಗೆ ಹೋಗೋದು ಅಂಥದ್ದೆಲ್ಲ ನಡೀತಾ ಇರ್ತಾಯಿತ್ತು.
ಹ್ಞೂ ಹ್ಞೂ
ಆಮೇಲೆ ನಾನು ಬ್ಯಾಂಕಿಗೆ ಸೇರಿಕೊಂಡೆ.
ಹ್ಞೂ
ಅದೊಂದಷ್ಟು ವರ್ಷ ಬಿಟ್ಟರೆ ಆಮೇಲೆ ನನಗೆ ಲ್ಯಾಂಗ್ವೇಜ್ನಲ್ಲಿ ಇಂಟ್ರೆಸ್ಟ್ ಇದ್ದಿದ್ದೆ.
ಹ್ಞೂ ಹ್ಞೂ
ಹಾಗೆ ಒಂದು ನಾನು ನಿಧಾನವಾಗಿ ಕಥೆಗಳನ್ನ ಬರೆಯೋದಕ್ಕೆ ಶುರು ಮಾಡಿದ್ದೆ.
ಹ್ಮ್ ಹ್ಮ್
ಆಮೇಲೆ ಒಂದಷ್ಟು ಈ ಸ್ಟೋರಿ ಟೆಲ್ ಮಾಧ್ಯಮಕ್ಕೋಸ್ಕರ ನಾನು ಟ್ರಾನ್ಸ್ಲೇಷನ್ಸ್ ಮಾಡ್ತಾ ಇದ್ದೆ, ಒಂದಷ್ಟು ಸ್ಟೋರಿ ಬುಕ್ಸ್ನೆಲ್ಲ, ಆಡಿಯೋ ಬುಕ್ಸ್ನ ಟ್ರಾನ್ಸ್ಲೇಟ್ ಮಾಡಿದೆ. ಸೊ ಹೀಗೆ ಕಾನ್ಸ್ಟೆಂಟಾಗಿ ಬರವಣಿಗೆದ್ರಲ್ಲಿ ನಾನು ಒಂದು ಎಲ್ಲೋ ಒಂದು ಕಡೆ ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಿದ್ದೆ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಅದೇ ಇದರಲ್ಲಿ ವಸುಧೇಂದ್ರ ಅವ್ರದ್ದು ಪರಿಚಯ ಆಯಿತು, ಚಂದ ಪುಸ್ತಕ ವಸುಧೇಂದ್ರ ಅವ್ರ ಪರಿಚಯ ಆಗಿದ್ದು. ಅವ್ರಿಗೂ ನಾನು ಕೆಲವು ನಂದು ಕೆಟ್ಟ ಕೆಟ್ಟ ಕಥೆಗಳನ್ನೆಲ್ಲ ಬರ್ದು ಕಳಿಸ್ತಿದ್ದೆ, ಅವ್ರು ಅದಕ್ಕೆ ರಿವ್ಯೂ ಮಾಡ್ತಾಯಿದ್ರು, ಇದಿಷ್ಟ ಆಯಿತು ಇದಿಷ್ಟ ಆಗಲಿಲ್ಲ ಅಂತೆಲ್ಲ. ಬಟ್ ಅವ್ರಿಗೆ ನಂದು ನೀನು ನಾನ್ ಫಿಕ್ಷನ್ ಸ್ವಲ್ಪ ಚೆನ್ನಾಗಿ ಬರೀತೀಯಾ ಅಂತೆಲ್ಲ ಹೇಳಿದ್ರು. ಒಂದೆರಡು ಮೂರು ಆರ್ಟಿಕಲ್ ನ್ಯೂಸ್ ಪೇಪರ್ಲೆಲ್ಲ ಬಂದಿತ್ತು ನಂದು. ಅದನ್ನ ನೋಡಿ ನಿಂದು ನಾನ್ ಫಿಕ್ಷನ್ ಚೆನ್ನಾಗಿದೆ ಅಂತೆಲ್ಲ ಹೇಳಿದರು.
ಹ್ಮ್
ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿರಬೇಕು, ಟ್ವೆಂಟಿ ಒನ್ನಲ್ಲಿ ಅನ್ಸುತ್ತೆ, ದೇಹವೇ ದೇಶ ಅನ್ನೋ ಪುಸ್ತಕ ಬಂತು.
ಹ್ಮ್
ಅದು Hindi to Kannada translation Vikram Sadi sir ಮಾಡಿರೋದು.
ಹ್ಮ್
ಆವಾಗ ಚಂದಾದವ್ರು ಹಾಕಿದ್ರು, ಭಾರತೀಯ ಭಾಷೆಗಳಿಂದ ಕನ್ನಡ ಟ್ರಾನ್ಸ್ಲೇಟ್ ಮಾಡೋರು ಯಾರು ಇದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಅವತ್ತು ಅವ್ರಿಗೆ ಹೇಳಿದೆ, ನನಗೆ ಹಿಂದಿಯಿಂದ ನಾನು ಮಾಡಬಲ್ಲೆ ಅಂತ ಹೇಳಿ. ಆವಾಗ ಅವರು ಅವ್ರಿಗೆ ನಾನು ಕನ್ನಡ ಚೆನ್ನಾಗಿದೆ ಅಂತ ಗೊತ್ತಿತ್ತು. ಸೊ ಹಾಗಾಗಿ ನಾನು ಶುರು ಮಾಡೋ ಕೆಲಸ ಒಂದೆರಡು ಸ್ಯಾಂಪಲ್ ಬರ್ದು ಕಳಿಸು ನೋಡೋಣ ಅಂತ ಹೇಳಿ.
ಹ್ಮ್
ಹಾಗೆ ಇದು ಇದಾಯಿತು. ಅವ್ರು ಫಸ್ಟ್ ಅವರೇ ಪುಸ್ತಕನ ಸಜೆಸ್ಟ್ ಮಾಡಿದ್ರು, ಹೀಗೊಂದು ನಕ್ಸಲಿಸಮ್ ಬಗ್ಗೆ ಒಂದು ಪುಸ್ತಕ ಇದೆ, ಅದನ್ನ ನೀನು ಟ್ರಾನ್ಸ್ಲೇಟ್ ಮಾಡೋಕ್ಕಾಗುತ್ತಾ ನೋಡು ಅಂತ ಹೇಳಿ.
ಹ್ಮ್
ಇದು ನಾನು ಸೆಲೆಕ್ಟ್ ಮಾಡಿದ ಪುಸ್ತಕ ಅಲ್ಲ, ಆದರೂ ನನಗೆ ಬಹಳ ಹತ್ತಿರವಾಗುವಂಥ ಒಂದು ಫಿಕ್ಷನ್, ನಾನ್ ಫಿಕ್ಷನ್ ಎರಡೂ ರೀತಿ ಮಿಕ್ಸ್ ಇರುವಂಥ ಒಂದು ಕತೆ ನಂಗೆ ಸಿಗೋ ಹಾಗಾಯಿತು.
ಹ್ಮ್ ಸೊ ಟ್ರಾನ್ಸ್ಲೇಟ್ ಮಾಡೋದಂದರೆ ನೀವು ಕೆಲಸಕ್ಕೋಸ್ಕರ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀರಿ, ನೀವು ಆಲ್ರೆಡಿ ಒಬ್ಬರು ಟ್ರಾನ್ಸ್ಲೇಟರಾಗಿ ವರ್ಕ್ ಮಾಡ್ತಾ ಇದ್ದೀರಿ, ಫುಲ್ ಟೈಮ್ ಜಾಬ್.
ಇದೆ.
ಅದರ ಜೊತೆಗೆ ಒಂದು ನಾವೆಲ್ನ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಸ್ಟಾರ್ಟ್, ನಾವೆಲ್ ಅಲ್ಲ ನಾನ್ ಫಿಕ್ಷನ್ ಬುಕ್ನ ಸ್ಟಾರ್ಟ್ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಸೊ ಎರಡರ ಡಿಫ್ರೆನ್ಸ್ ಏನಾದರೂ ಇತ್ವಾ ಅಥವಾ ಏನಾದರೂ ಸಮಾನತೆ ಇತ್ತಾ ಎರಡರಲ್ಲೂ?
ತುಂಬ ಡಿಫ್ರೆನ್ಸ್ ಇತ್ತು.
ಹ್ಮ್ ಹ್ಮ್
ನನಗದು ಮೇಯ್ನ್ ಚಾಲೆಂಜ್ ಇದ್ದಿದ್ದು ಅದೇನೆ, ಯಾಕೆಂದರೆ ನಾವು ದಿನಾಗಲೂ ತೀರಾ ಟೆಕ್ನಿಕಲ್ ಕಂಟೆಂಟ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತೀವಿ. ಸೊ ಅಲ್ಲಿ ಕ್ರಿಯೇಟಿವಿಟಿಗೆ ಯಾವುದೇ ಆಸ್ಪದ ಇರೋಲ್ಲ.
ಹ್ಮ್
ಅಂದರೆ ನಾನು ಟ್ರಾನ್ಸ್ಲೇಟ್ ಮಾಡಿ ನಾವು ಕೆಲಸ ಮಾಡೋದು ಗೂಗಲ್ ಟ್ರಾನ್ಸ್ಲೇಷನ್ಸ್ಗೋಸ್ಕರ, ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲ, ಬಟ್ ಗೂಗಲ್ ಪ್ರಾಡಕ್ಟ್ದು ಕಂಟೆಂಟ್ನ ಕನ್ನಡ ಟ್ರಾನ್ಸ್ಲೇಟ್ ಮಾಡೋ ಕೆಲಸ ಆಗಿರೋದ್ರಿಂದ ಅಲ್ಲಿ ಫಿಕ್ಸ್ಡ್ ಗ್ಲಾಸರಿ ಇರುತ್ತೆ.
ಹ್ಮ್ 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 ಹ್ಮ್
ಅಲ್ಲಿ ನಾವು ಏನೋ ಆಟ ಆಡೋಕ್ಕೆಲ್ಲ ಆಗಲ್ಲ, ಅಲ್ಲಿ ಅವ್ನು ಹೇಗೆ ಹೇಳಿರ್ತಾರೆ ಹಾಗೆ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಅದು ಮಾಡಿಕೊಂಡು ಜೊತೆಗೆ ಇದು ಮಾಡ್ತಿದ್ದೆ. ಅದು ನನಗೆ ಇನಿಷಿಯಲಿ ಇದ್ದಿದ್ದು ಭಯ ಅದೇನೆ, ಎಲ್ಲಿ ಲ್ಯಾಂಗ್ವೇಜ್ ಒಂಥರ ಅದರಲ್ಲಿ ಹೇಗಿರುತ್ತೆ ಅಂದರೆ ಬಟ್ಟೆ ಇಳಿಸ್ದಂಗೆ ಇರುತ್ತೆ.
ಹ್ಮ್ ಹ್ಮ್
ಈಗ ನೀವೆಲ್ಲ ನೋಡ್ಬೋದು ಕನ್ನಡ ಟ್ರಾನ್ಸ್ಲೇಟ್ ಆಗ್ತಿರೋ ಟೆಕ್ನಿಕಲ್ ಕಂಟೆಂಟ್ ನೋಡಿದಾಗ ಬಟ್ಟೆ ಇಳಿಸ್ದಂಗೆ ಇರುತ್ತೆ, ಇಲ್ಲಿ ಹಾಗೆ ಮಾಡೋಕ್ಕಾಗಲ್ಲ.
ಹಾ
ಸೊ ಅದೊಂದು ಮೇನ್ ನನಗಿತ್ತು.
ಹ್ಮ್
ಸಮಾನತೆ ಕನ್ನಡ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವ ಸಮಾನತೆ ನನಗೆ ಕಾಣಲಿಲ್ಲ.
ಹ್ಮ್ ಹ್ಮ್
ಆದರೆ I think ನನಗೆ ಅದು ಒಂದು ಅನುಕೂಲ ಆಗಿದ್ದಂತಂದರೆ ನಾನು ಕಂಪಾರ್ಟ್ಮೆಂಟಲೈಸ್ ಮಾಡೋದಕ್ಕೆ ನನಗೆ ಮಾಡೋದಕ್ಕೆ ಶುರು ಮಾಡಿದೆ.
ಹ್ಮ್
ಅಂದರೆ ಅದ್ರದ್ದು ಎಫೆಕ್ಟ್ ಇದ್ರ ಮೇಲೆ ಬೀಳಲೇಬಾರ್ದು ಅಂತ. ಸೊ ಅದೊಂದು ಎಚ್ಚರ ಇದ್ದಿದ್ದರಿಂದ ಬಹುಶಃ ಇಲ್ಲಿ ಅದೊಂದು ಆ ಎಫೆಕ್ಟ್ ಬರೋಕ್ಕೆ ಬರೋದು ಸಾಕಷ್ಟು ಕ ಇದಾಯಿತು ಅನಿಸುತ್ತೆ.
ಹ್ಮ್ ಹ್ಮ್
ಹಾಗೆ ಎಡಿಟಿಂಗಲ್ಲೂ ಚೇಂಜ್ ಒಂದಷ್ಟು, ಇದೊಂದು ಸ್ವಲ್ಪ ಗ್ರಾಂಥಿಕ ಆಗಿದೆ, ಇದೊಂದು ಸ್ವಲ್ಪ ಟೆಕ್ನಿಕಲ್ ಆಗಿದೆ ಅನ್ನೋದು ಕೆಲವೊಂದಿತ್ತು.
ಹ್ಮ್
ಬಟ್ ತೀರಾ ಜಾಗೃತವಾಗಿ ಇದ್ದಿದ್ರಿಂದ ಆ ರೀತಿ ಆಗಬಾರ್ದು ಅನ್ನೋದಕ್ಕೆ ಸೊ ಅದೊಂದು ನನಗೆ ಸುಲಭನೇ ಆಯಿತು. But it was a challenge, one of the challenges.
So ಈ ಟ್ರಾನ್ಸ್ಲೇಷನ್ ಮಾಡೋಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ಸರ್ ಸುಮಾರು?
ಆ್ಯಕ್ಚುಲಿ ನಂಗೆ ಟ್ರ್ಯಾಕ್ ತಪ್ಪಾಗ್ಬಿಟ್ಟು
<laughs>
ಒಂದು ಒಂದೂವರೆ ವರ್ಷ ಆಗಿದೆ.
ಹ್ಮ್.
ಎರಡು ಸಾವಿರದ ಇಪ್ಪತ್ತೆರಡು ಏಪ್ರಿಲಿಂದಲೇ ಅಂತಲೇ ಅಂದ್ಕೊಳ್ಳಿ.
ಓಕೆ. ಹ್ಮ್. ಹ್ಮ್.
ಪುಸ್ತಕ ಸೆಪ್ ಕಳೆದ ವರ್ಷ ಸೆಪ್ಟೆಂಬರ್ ಅಷ್ಟೊತ್ತಿಗೆ ಮುಗ್ದೋಗಿತ್ತು. ಆಮೇಲೆ ಎಡಿಟಿಂಗ್ ಎಲ್ಲ ಆಯಿತು.
ಹ್ಮ್. ಹ್ಮ್.
ಸೊ ನನ್ನ ಕಡೆಯಿಂದ ಒಂದು ಒಂದು ಮುಕ್ಕಾಲು ವರ್ಷ ಆಗಿದೆ.
ಓಕೆ. ಈ ಒಂದು ಮುಕ್ಕಾಲು ವರ ಒಂದು ಮುಕ್ಕಾಲು ವರ್ಷದಲ್ಲಿ ಆ, ನಿದ್ದೆಗೆಡಿಸಿದಂಥ ಸಂದರ್ಭ ಯಾವುದಾದ್ರೂ ಇದೆಯಾ? ನಿದ್ದೆಯಿಂದ ಸಡನ್ ಆಗಿ ಓ ಇದು ಈ ಥರ ಬಂದರೆ ಚೆನ್ನಾಗಿರುತ್ತೆ, ಅದನ್ನ ಈ ಥರ ಬರಿಬೇಕು ಅಂತ.
ಆ್ಯಕ್ಚುಲಿ ತುಂಬ ನಮಗೆ ಕಾಟ ಕೊಟ್ಟಿದ್ದಂತಂದರೆ ಮೊದಲನೇ ಅದೊಂದು ಪೂರ್ವಕಥೆ. ನಾನು ಎಲ್ಲ ಕಡೆ ಇದನ್ನೇ ಹೇಳ್ತಿರ್ತೀನಿ, ನನಗೂ ತಮಾಷೆ ಮಾಡ್ತಿರ್ತಾರೆ ಹಿಂಗೆ ಅದು ಬಿಟ್ಟರೆ ಬೇರೆ ಬೇರೆ ಅಲ್ವ ಅಂತ.
<laughs>
ಅದು ಇನಿಷಿಯಲಿ ಇದೆ. ಅದು ಅದ್ರಲ್ಲಿ ಸಮಸ್ಯೆ ಏನಾಯ್ತು ಅಂದರೆ ಅಲ್ಲಿ ಯಾರು ಮಾತಾಡ್ತಿದ್ದಾರೆ ಅಂತ ಗೊತ್ತಿಲ್ಲ.
ಹ್ಮ್. ಹ್ಮ್.
ಅಂದರೆ ಅದು ಫಸ್ಟ್ ಪರ್ಸನಲ್ಲಿ ಇದೆಯೋ ಸೆಕೆಂಡ್ ಪರ್ಸನ್ ಇದೆಯೋ ಒಂಥರ ತುಂಬ ಕನ್ಫ್ಯೂಷನ್ ಆಗುತ್ತೆ. ನಾವು ರೈಟರ್ನು ಕೇಳಿದ್ವಿ ಯಾರು ಮಾತಾಡ್ತಿದ್ದೆ ಅಂದಾಗ ಅದು ಇಲ್ಲ, ಅದು ನಾನು ಹೇಳೋಕ್ಕಾಗಲ್ಲ ಅದು ಯಾರು ಮಾತಾಡ್ತಿರೋದು, ಅದು ನೀವೇ ಹೇಳ್ತಿರ್ಬೋದು, ನಿಮ್ಮ ಕಾನ್ಷಿಯನ್ಸ್ ಇರ್ಬೋದು, ಕಾಲ ಇರ್ಬೋದು.
ಹ್ಮ್. ಹ್ಮ್.
ಸೊ ಆ ಚಾಪ್ಟರ್ ತುಂಬ ನನಗೆ ಸಮಸ್ಯೆ ಕೊಡ್ತು.
ಹ್ಮ್.
ಹಾಗೆ ಎರಡೆರಡು ಕೆಲಸ ಮಾಡ್ಕೊಂಡಿದ್ರೆ ನಿದ್ದೆಗೆಡೋದಂತೂ ಸಾಮಾನ್ಯನೇ ಇತ್ತು. ಸೊ ಸಿಕ್ಕ ಸಿಕ್ಕ ಟೈಮಲ್ಲಿ ನಿದ್ದೆ ಮಾಡಬೇಕಾಗ್ತಿತ್ತು, ಆ ಥರ ಇತ್ತು.
<laughs> ಹ್ಮ್.
ಆದರೆ ಸುಮಾರು ಕಡೆ ಕೆಲವು ಈ ಸಾವಿನ ಎಕ್ಸಾಂಪಲ್ಸ್ ಎಲ್ಲ ಬರುತ್ತಲ್ಲ, ಅಲ್ಲಿ ನಂದು ಇದ್ದಿದ್ದಂದರೆ ಸೆನ್ಸೇಷನಲೈಸ್ ಆಗಬಾರ್ದು ಅಂತ.
ಹ್ಮ್.
ಅಂದರೆ ಸುಮಾರು ಕಡೆ ಪೋಸ್ಟ್ ಮಾರ್ಟಮ್ ಹೇಗಾಗುತ್ತೆ ಅಲ್ಲಿ ಅನ್ನೋದನ್ನೆಲ್ಲ ಇದು ಮಾಡ್ತಾರೆ.
ಹ್ಮ್. ಹಾ.
ಸೊ ಅಲ್ಲಿ ಅದು ಎಷ್ಟೋ ಸಲ ಸುಮಾರು ಸಲ ಬರೆದು ಪೂರ್ತಿ ಚಾಪ್ಟರ್ನ ತೆಗೆದು ಹಾಕಿ ಮತ್ತೆ ಬರೆದಿರೋದಿದೆ.
ಹ್ಮ್. ಹ್ಮ್.
ಒಂದು ಲೆಕ್ಕದಲ್ಲಿ ಇಡೀ ಪುಸ್ತಕನೇ ತುಂಬ ಕಾಡಿದೆ ಆಲ್ಮೋಸ್ಟ್ ಪ್ರೋಸೆಸ್ಸಲ್ಲಿ.
ಹಾ.
ಸೊ ಯಾ
ಕಾಡುವಿಕೆ ಅಂತ ಹೇಳಿದಾಗ ಇದು ಒರಿಜಿನಲ್ ರೈಟರ್ ಅಶು ಅಶುತೋಷ್ ಭಾರದ್ವಾಜ್ ಅವರು ಅವರು ಒಬ್ಬರ ಒಬ್ಬ ಪರ್ತ ಪತ್ರಕರ್ತರಾಗಿ ಕೆಲಸ ಮಾಡಿದಂಥವ್ರು. ಅವರು ಅವ್ರು ಬರ್ದಿರೋದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಮೂಲಕ. ಅದೇ ನೀವು ಬರ್ದಿರೋದು ಅವ್ರು ಬರ್ದದನ್ನು ನೋಡಿ. ಸೊ ಅವ್ರ ಜೊತೆ ಕಾಂಟ್ಯಾಕ್ಟ್ಸ್ ಯಾವ ಥರ ಇತ್ತು? ಯಾ ಅಂದರೆ ಯಾವಾಗಲೂ ಕಾಂಟ್ಯಾಕ್ಟಲ್ಲಿ ಇರಬೇಕಾಗಿ ಬಂತಾ, ಇಲ್ಲ ಅಥವಾ ಎಕ್ಸ್ಪೀರಿಯನ್ಸ್ಗಳನ್ನ ಬರಿಬೇಕಾದ್ರೆ ನಿಮ್ಮ ಫೀಲಿಂಗ್ ಯಾವ ಥರ ಇತ್ತು? ಯಾಕಂದರೆ ಅವ್ರಿಗದೆಲ್ಲ ನೋಡಿದ ಮಾಮೂಲಿ, ನೀವಿದು ಯಾವುದನ್ನು ನೋಡಿಲ್ಲ. ಸೊ ಆ ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಸರ್?
ಅದೇ ನೀವು ಹಿಂದಿಯ ಕಂಟೆಂಟ್ನ ಓದಾಗ ನಿಮಗೆ ಅದು ಆ ರೈಟರ್ದು ತುರ್ತು ಕಾಣಿಸುತ್ತೆ.
ಹ್ಞೂ
ಅಂದರೆ ಅವ್ರಿಗೆ ಅಲ್ಲಿ ನೋಡಿರೋದನ್ನ ಅಲ್ಲೇ ಬರ್ದಿರೋದೊಂದು ರೀತಿ ತುಂಬ ಶಾರ್ಪ್ ಆಗಿರುವಂಥ ರೈಟಿಂಗ್ ಹಿಂದಿನಲ್ಲಿ ಕಾಣುತ್ತೆ.
ಹ್ಞೂ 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 ಹ್ಞೂ
ಬಟ್ ಕನ್ನಡದಲ್ಲಿ ಅದು ಸಾಧ್ಯ ಆಗಲ್ಲ ಆಗಲ್ಲ ಯಾಕಂದರೆ ಇದು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಅಲ್ಲ. ನಾನು ಅದನ್ನ ನೋಡಿ ಅದು ನನ್ನ ತಲೆಯಲ್ಲಿ ಫಿಲ್ಟರ್ ಆಗಿ ಬರೋದು ಆಗಿರೋದ್ರಿಂದ
ಹಾಂ, ಹೌದೌದು.
ಕಾನ್ಸ್ಟೆಂಟಾಗಿ ಕಾಂಟ್ಯಾಕ್ಟಲ್ಲಿ ನಾನು ಇರಲಿಲ್ಲ ಅವ್ರ ಜೊತೆ.
ಹ್ಞೂ
ಅಂದರೆ ಕಷ್ಟ ಆದಾಗ ಎಲ್ಲೋ ಕನ್ಫ್ಯೂಸ್ ಆದಾಗ ಇಲ್ಲಿ ಏನು ಇದೇನು ಇಲ್ಲಿ ಕಥನ ಕಥೆ ಆ ಥರ ಸುಮ್ ಸಣ್ಣ ಸಣ್ಣದು ಲಿಂಗ್ವಿಸ್ಟಿಕ್ ಡಿಫ್ರೆನ್ಸಸ್ ಇರುತ್ತೆ, ಅದು ಆ ಅದಕ್ಕೋಸ್ಕರ ನನ್ನ ಕಾಂಟ್ಯಾಕ್ಟ್ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಆವಾಗ ಅವರು ರೆಸ್ಪಾಂಡ್ ಮಾಡ್ತಾಯಿದ್ರು. ಅದು ಬಿಟ್ಟರೆ ನಾನು ಅವ್ರನ್ನ ನೇರವಾಗಿ ಸಂಪರ್ಕ ಇಟ್ಕೊಳ್ಳೋಕೆ ಹೋಗಲಿಲ್ಲ. ನನ್ನದೇ ನನ್ನದೇ ನಿಟ್ಟಿನಲ್ಲಿ ನಾನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಆಮೇಲೆ ಸ್ವಲ್ಪ ಎಡಿಟಿಂಗ್ ಸಮಯದಲ್ಲಿ ಒಂಚೂರು ಅವ್ರದ್ದು ಹೆಲ್ಪ್ ಬೇಕಾಯಿತು.
ಓಕೆ. ಹ್ಞೂ
ಸೊ ಅದೇ ಅವರು, ಯಾಕಂದರೆ ಏನೇ ಮಾಡಿದ್ರು ಆ ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ ಇಲ್ಲಿ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್.
ಸೊ ನಾವು ಅದೊಂದು ಅದು ಆ ರೀತಿ ರೆಗ್ಯುಲರ್ ಕಾಂಟ್ಯಾಕ್ಟ್ ಅಂತ ಇರಲಿಲ್ಲ.
ಓಕೆ. ಯಾವುದಾದ್ರೂ ವರ್ಡ್ ಇದೆಯಾ ಸರ್, ಇದು ನಾನು ಕನ್ನಡದಲ್ಲಿ ನನಗೆ ಈ ವರ್ಡ್ ಸಿಗ್ತಾ ಇಲ್ಲ, ಇದಕ್ಕೆ ಕರೆಕ್ಟ್ ಆಗಿರೋ ಇದು ಅಂತ, ಆ ಥರ ಯಾವತ್ತಾದರೂ ಫೀಲ್ ಆದದ್ದಿದೆಯಾ?
ಹಾಂ, ಇದರಲ್ಲಿ ಒಂದು ಕಡೆ ಒಂದು ಫುಟ್ ನೋಟಲ್ಲಿ ಅಯೋಧ್ಯೆ ಬಗ್ಗೆ ಮಾತು ಬರುತ್ತೆ.
ಹ್ಮ್.
ಅವ್ರು ಅಯೋಧ್ಯೆಗೆ ಹೋದಾಗ ಅಲ್ಲಿ ಶ್ರೀಹೀನ ಅಂತ ಒಂದು ಪದ ಬರುತ್ತೆ.
ಹ್ಮ್.
ಅದನ್ನ ಆ್ಯಕ್ಚುಲಿ ಎಡಿಟ್ ಮಾಡ್ತಾ ಇದ್ವಿ ಪದ್ಮನಾಭ ಭಟ್ ಶೇಖರ್ ಅವರು ಕೂಡ ಅದನ್ನು ಕನ್ನಡಕ್ಕೆ ಯಾವ್ದಾದ್ರು ಒಂದು ಸಂವಾದ ಆಗಿರೋ ಪದ ಬಳಸಿ ಅಂತ ಹೇಳ್ತಾ ಇದ್ರು.
ಹ್ಮ್. ಹ್ಮ್.
ಶ್ರೀಹೀನ ಅಂತಂದ್ರೆ ಒಂಥರ ಅದೃಷ್ಟ ಇಲ್ಲದ ಹಾಗಾಗಿ ಹೋಗೋದು ಅನ್ನೋ ಥರ ಒಂದು ಪದ.
ಹ್ಮ್.
ಅದೊಂದು ಪದ ತುಂಬ ನಮಗೆ ತೊಂದರೆ ಕೊಡ್ತು.
ಓಕೆ.
ಇಲ್ಲಿ ಪದಗಳು ಅನ್ನೋದಕ್ಕಿಂತ ನಮಗೆ ಆ ಸಂದರ್ಭಗಳು ಬಹಳ ಇದಾಯಿತು.
ಹ್ಮ್. ಹ್ಮ್.
ಯಾಕಂದರೆ ಎಲ್ಲೋ ಅವರು ಒಂದು ಫಿಕ್ಷನಲ್ ಬರವಣಿಗೆ ಮಧ್ಯೆ, ನಾನ್ ಫಿಕ್ಷನ್ ಬರವಣಿಗೆ ಮಧ್ಯದಲ್ಲಿ ಎಲ್ಲೋ ಯಾವುದೋ ಒಪರಾ ಬಗ್ಗೆ ಮಾತಾಡ್ತಾರೆ, ಎಲ್ಲೋ ಯಾವುದೋ ಒಂದು ಹಳೆ ಅಮೇರಿಕನ್ ಜಾನಪದ ಕಥೆ ಬಗ್ಗೆ ಮಾತಾಡ್ತಾರೆ.
ಹ್ಮ್. ಹ್ಮ್. ಹಾ.
ಸೊ ಆ ಫ್ಲೋನ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಅದು ಸಡನ್ ಆಗಿ ಅಲ್ಲಿಂದ ಡಿ ಇನ್ನೊಂದು ಕಥೆಗೆ ಹೋಗೋದು.
ಹ್ಮ್.
ಈಗ ನಾನ್ ಫಿಕ್ಷನ್ ರೈಟಿಂಗ್ ಎಲ್ಲ ನೀವು ಬರೀತಿರ್ತೀರಿ, ಅಲ್ಲಿ ಸಡನ್ ಆಗಿ ಅಲ್ಲಿ ಇನ್ನೊಂದು ಕಥೆಗೆ ಹೋಗ್ತಾರೆ.
ಹ್ಮ್. ಹ್ಮ್.
ಸೊ ಆ ಅದೊಂದು ಡಿಫ್ರೆನ್ಸ್ ಒಂದು ಸ್ವಲ್ಪ ನಮಗೆ ಅದು ಗಮನದಲ್ಲಿ ಇಟ್ಕೊಳ್ಬೇಕಾಯ್ತು.
ಹೌದು. ಹ್ಮ್. ಅದು ಡಿಫ್ರೆನ್ಸ್ ಅಲ್ಲಿ ಕಲ್ಚರಲ್ ಡಿಫ್ರೆನ್ಸ್ ಅನ್ನು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕಾಗಿ ಬಂತ? ಯಾಕಂದರೆ ಉತ್ತರ ಭಾರತದಲ್ಲಿ ಇರುವಂತಹ ಶೈಲಿಯ ನಕ್ಸಲೈಟ್ ಲೋಕವೇ ಬೇರೆ, ಇಲ್ಲಿ ಓದೋರ್ ಲೋಕನೇ ಬೇರೆ. ಅದು ಎರಡು ಕಲ್ಚರಲ್ ಡಿಫ್ರೆನ್ಸಸ್ ಇದ್ದೇ ಇರುತ್ತೆ. ಸೊ ಅದು ನೀವು ಬರಿಬೇಕಾದ್ರೆ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕಾಗಿತ್ತು?
ಹಾಂ, ಅಲ್ಲಿ ಮುಖ್ಯವಾಗಿ ಬಂದಿದ್ದಂದರೆ ಅವ್ರು ಹಿಂದಿಯಲ್ಲಿ ಈ ಸುಮಾರು ಇಂಗ್ಲೀಷ್ ಪದಗಳನ್ನ ಬಳಸ್ಕೊಂಡು ಹೋದರು.
ಹ್ಮ್.
ಈಗ ಸರೆಂಡರ್ ಅನ್ನೋದನ್ನ, ಯಾಕಂದ್ರೆ ನಕ್ಸಲ್ ಬೆಲ್ಟ್, ಅದನ್ನ ರೆಡ್ ಬೆಲ್ಟ್ ಅಂತ ಕರೀತಾರೆ, ರೆಡ್ ಕಾರಿಡಾರ್ ಅಂತ ಕರೀತಾರಲ್ಲ, ಅಲ್ಲಿ ಅವ್ರ ಭಾಷೆ ಗೋಂಡಿ ಭಾಷೆ ಮಾತಾಡೋರು ಅಲ್ಲಿ ಆದಿವಾಸಿಗಳು, ಮತ್ತು ಆ ಕಡೆಯ ಸ್ಥಳೀಯ ಭಾಷೆಗಳು ಮಾತಾಡೋರು.
ಹ್ಮ್. ಹಾ. ಹ್ಮ್. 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 ಹ್ಮ್.
ಹಾಗಾಗಿ ಅವ್ರಿಗೆ ಕೆಲವು ಈ ಆ ನಕ್ಸಲ್ ಅಥವಾ ಆದಿವಾಸಿ ಪೊಲೀಸ್ ಜಾರ್ಗನ್ಗಳು ಅವ್ರಿಗೆ ಅಭ್ಯಾಸ ಆಗೋಗ್ಬಿಟ್ಟಿದೆ.
ಹಾ.
ಈಗ ಈ ಸರೆಂಡರು ಇದು, ಆಮೇಲೆ ಆಂಬುಷ್ ಅಂತ ಒಂದು ಪದ ಬರುತ್ತೆ.
ಹ್ಮ್. ಹ್ಮ್.
ಆಂಬುಷ್ ಅನ್ನೋದು ನೀವು ಆ ಕಾರಿಡಾರ್ ಬಿಟ್ಟವ್ರಿಗೆ ಅದು ತೀರಾ ಒಂದು ಡಿಕ್ಷನರಿಯಲ್ಲಿ ಬಳಸಿರುವಂಥದ್ದು. ನಾವು ಬಳಸಿದೀವಿ, ಎರಡು ಮೂರು ಸಲ ಜಗಳ ಕೂಡ ಆಯ್ತದು, ಅದನ್ನ ಬಳಸಬಾರ್ದು, ನಾವು ಲೋಕ ಒಂದು ಇಲ್ಲಿಂದ ಒಂದು ಬಳಸೋಣ ಅಂತ ಹೇಳಿ.
ಹಾ. ಹ್ಮ್.
ಆ ರೀತಿ ತುಂಬ ಅಲ್ಲಿಗೆ ಲೋಕಲ್ ಆಗಿರೋ ಪದಗಳು ಸುಮಾರಿತ್ತು.
ಹ್ಮ್.
ಕೆಲವುದಕ್ಕೆ ನಾವು ಫುಟ್ ನೋಟ್ಸ್ ಕೊಟ್ವಿ, ಕೆಲವುದನ್ನು ಕನ್ನಡಕ್ಕೆ ತಂದ್ವಿ.
ಹ್ಮ್. ಓಕೆ.
ಸುಮಾರು ಕಡೆ ನಾನು ಇನಿಷಿಯಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಸುಮಾರು ಇಂಗ್ಲೀಷ್ ಪದಗಳನ್ನ ನಾನು ಬಳಸಿದ್ದೆ.
ಹ್ಮ್.
ರಿಪೋರ್ಟರು, ರಿಪೋರ್ಟು ಇಂಥವೆಲ್ಲ ತುಂಬ ಅವ್ರು ಬಳಸ್ತಾರೆ.
ಹ್ಮ್.
ಯಾಕಂದರೆ ಅವರು ಹಳ್ಳಿಗರು, ಆದಿವಾಸಿಗಳಾಗಿರೋದ್ರಿಂದ ಅವ್ರಿಗೆ ಶುದ್ಧ ಹಿಂದಿ ಬರೋದಿಲ್ಲ.
ಹಾ.
ಸೊ ಅವ್ರು ಏನು ಮಾತಾಡ್ತಾರೆ, ಅವರು ನಾನು ಸರೆಂಡರ್ ಆದೆ, ಮೇ ಸರೆಂಡರ್ ಹುವಾ, ಸರೆಂಡರ್ ನಕ್ಸಲಿ, ಸರೆಂಡರ್ ನಕ್ಸಲೈಟ್ ಹಾಗೆ ಮಾತಾಡ್ಕೊಂಡು ಬರ್ತಾರೆ.
ಹ್ಮ್. ಹ್ಮ್.
ಸೊ ಇದು ಮೇನ್ ಕಲ್ಚರಲ್ ಡಿಫ್ರೆನ್ಸ್ ಇದೆ.
ಓಕೆ.
ಅದು ಬಿಟ್ಟರೆ ಬೇರೆ ಏನು ನನಗೆ ಆ ರೀತಿ ನಾವು ನಮ್ಗೆ ಆ ರೀತಿ ಯಾವುದು ತೊಡಕುಗಳು ಬರಲಿಲ್ಲ.
ಹ್ಮ್.
ಇಲ್ಲಿಗೆ ಸಾಕಷ್ಟು ಕನ್ನಡ, ಈಗ ಹಿಂದಿಯಲ್ಲಿ ಏನಂದರೆ ಸಂಸ್ಕೃತದ ಪದಗಳು ತುಂಬ ಬಳಸ್ತಾರೆ ಅವರು.
ಹೌದು.
ಸೊ ಅದು ತುಂಬ ಅಟ್ರಾಕ್ಟಿವ್ ಆಗಿ ಕೇಳಿಸುತ್ತೆ. ಸೊ ನಾನು ಅದನ್ನೇ ಕನ್ನಡದಲ್ಲಿ ಸುಮಾರು ಕಡೆ ಬಳಸಿದ್ದೆ.
ಹ್ಮ್. ಹಾ.
ಸೊ ಅದನ್ನು ನಾವು ಒಂದಷ್ಟು ಅಚ್ಚ ಕನ್ನಡದ ಪದಗಳನ್ನೇ ಬಳಸಬೇಕು.
ಹ್ಮ್.
ಯಾಕಂದರೆ ಓದೋರು ಕೊನೆಗೆ ಕನ್ನಡದವರು ಅಲ್ವಾ, ಅದಕ್ಕೆ ಅವ್ರು ಹಿಂದಿ ಅಂತ ಅನ್ನಿಸ್ಬಾರ್ದು, ಇದು ಕನ್ನಡ ಅಂತಲೇ ಅನ್ನಿಸ್ಬೇಕು.
ಹೌದು. ಹ್ಮ್.
ಅದೊಂದು ಆ ರೀತಿ ಕೆಲವು.
ಸೊ ನಿಮಗೆ ಪ್ರೊಫೆಷ್ನಲಿ ಈಗ ಟ್ರಾನ್ಸ್ಲೇಷನ್ಸ್ ಮಾಡಿದಾಗ ಯಾವ ಥರ ಅಂದರೆ ಹೆಲ್ಪ್ ಆಯಿತಾ ಇದಕ್ಕೆ ಟ್ರಾನ್ಸ್ಲೇಷನ್ಸ್ ಅಥವಾ?
ಭಾಷೆ ಮಟ್ ನಿಟ್ಟಿನಲ್ಲಿ ಹೆಲ್ಪ್ ಅಂತ ಆಗಲಿಲ್ಲ, ಬಟ್ ಆ ಫ್ಲೋ ಅಲ್ಲಿ ಹೆಲ್ಪ್ ಆಯ್ತು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ದಿನಾ ಟ್ರಾನ್ಸ್ಲೇಷನ್ನೇ ಮಾಡ್ತಿರೋದ್ರಿಂದ ಈಗ ಕೆಲವು ಸಲ ಏನಾಗುತ್ತೆ ಅಂದರೆ ಬೇರೆ ಏನೋ ಕೆಲಸ ಮಾಡ್ಕೊಂಡು ಇದು ಬಂದ ಕೆಲವು ಪದಗಳು ತಕ್ಷಣ ಹೊಳೆಯಲ್ಲ, ಇದು ಕನ್ನಡದಲ್ಲಿ ಏನು ಹೇಳ್ಬೋದು ಅಂತ.
ಹ್ಮ್ ಹಾ ಹಾ
ಅದೊಂದು ನನಗಿಲ್ಲಿ ಆಗಲಿಲ್ಲ. ಯಾಕಂದರೆ ನಾವು ತುಂಬ ದಿನಪೂರ್ತಿ ಟ್ರಾನ್ಸ್ಲೇಷನ್ ಕೆಲಸಗಳಲ್ಲಿ ತೊಡಗೋದ್ರಿಂದ ಅದೊಂದು ಆಗಲಿಲ್ಲ.
ಹ್ಮ್ ಹ್ಮ್
ಅದು ಬಿಟ್ಟರೆ ಸಹಾಯ ಅಂತ ಏನಾಗಲಿಲ್ಲ ಆ್ಯಕ್ಚುಲಿ. ಅದರಿಂದ ಸ್ವಲ್ಪ ಸಮಸ್ಯೆನೇ ಆಯಿತು.
ಹ್ಮ್
ನಾನು ಹೇಳಿದ್ನಲ್ಲ, ಟೆಕ್ನಿಕಲ್ ಅಡ್ಡ ಬರ್ತಿತ್ತು.
ಓಕೆ ಹಾ
ಆಮೇಲೆ ಚೆನ್ನಾಗಿದೆ ಅಂತ ಅವ್ರು ಹೇಳಿದ್ರು, ನನಗೆ ಅಯ್ಯೋ ಇಲ್ಲಪ್ಪ ಏನೋ ಟೆಕ್ನಿಕಲ್ ಇದೆ, ನಂದು ಎಫೆಕ್ಟ್ ಬಂದ್ಬಿಟ್ಟಿದೆ, ನಂದು ಕೆಲಸದ್ದು ಇದ್ರಲ್ಲಿ ಬಂದ್ಬಿಟ್ಟಿದೆ ಅನ್ನೋ ಥರ ಇತ್ತು.
ಹ್ಮ್ ಮತ್ತು ಯಾವಾಗಲೂ ಕಾನ್ಶಿಯಸ್ ಆಗಿ ಇರೋ ಥರ ಮಾಡಿದೆ.
ಹಾಂ ಹೌದು, ಅದು ಆ್ಯಕ್ಚುಲಿ ತುಂಬ ಡ್ರೈನ್ ಆಗುತ್ತೆ ಅದು. ಯಾಕಂದರೆ ಟ್ರಾನ್ಸ್ಲೇಷನ್ ಆಲ್ರೆಡಿ ಒಂದು ದಣಿಸುವ ಪ್ರಕ್ರಿಯೆ, ಯಾಕಂದ್ರೆ ನೀವು ಎರಡು ಸಲ ನಾವು ಓದಿ ಬರಿಬೇಕಾಗಿರೋದ್ರಿಂದ.
ಹಾ ಹ್ಮ್ ಹೌದು.
ನನಗೆ ಬೇರೆ ಟ್ರಾನ್ಸ್ಲೇಟ್ ಮಾಡೋ ನನ್ನ ಫ್ರೆಂಡ್ಸ್ ಕೂಡ ಅದನ್ನೇ ಹೇಳ್ತಾರೆ, ತುಂಬ ಸುಸ್ತಾಗುತ್ತೆ, ಸಾಕು ಅನಿಸ್ಬಿಡುತ್ತೆ ಅಂತ ಹೇಳಿ.
ಹ್ಮ್
ಅದ್ರ ಜೊತೆಗೆ ಇದು ಇನ್ನೊಂದು ಸ್ವಲ್ಪ ಸ್ಟ್ರೆಸ್ಸಿಗೆ ಆ್ಯಡ್ ಮಾಡಿ.
ಹ್ಮ್ ಯಾವತ್ತಾದ್ರೂ ಅರ್ಧದಲ್ಲೇ ಕೈ ಬಿಟ್ಬಿಡೋಣ ಈ ಟ್ರಾನ್ಸ್ಲೇಷನ್ ಅಂತ ಯಾವತ್ತಾದ್ರೂ, ಅಂದರೆ ಕೆಲವೊಂದು ಲೈಫಲ್ಲಿ ಅನ್ಸೋದುಂಟು, ಆ ಥರ ಇದ್ರಲ್ಲಿ ಯಾವತ್ತಾದ್ರೂ ಅನ್ಸಿದ್ದಿದ್ಯಾ?
ಹಾಂ, ನಾ ಮಧ್ಯೆ ಮಧ್ಯೆ ಗ್ಯಾಪ್ ತೊಗೊಂಡಿದ್ರಿಂದಲೇ ಅಷ್ಟು ಟೈಮ್ ತೊಗೊಳ್ತು.
ಹ್ಮ್
ಆ್ಯಕ್ಚುಲಿ ಅವರು ಚಂದ ಅವರು ತುಂಬ ಡೆಡ್ಲೈನ್ಸ್ ಬಗ್ಗೆ ತುಂಬ ಪರ್ಟಿಕ್ಯುಲರ್ ಆಗಿರ್ತಾರೆ. ಅಂದರೆ ತೀರಾ ಸ್ಟ್ರಿಕ್ಟ್ ಅಲ್ದಿದ್ರು ಅಪ್ಡೇಟ್ ಕೊಡ್ತಿರ್ಬೇಕಾಗುತ್ತೆ.
ಹ್ಮ್
ಬಟ್ ನಾನು ಎಷ್ಟೋ ಸಲ ಅಷ್ಟಕ್ಕೆ ಬರೆದಿಟ್ಟು ಇಲ್ಲ ಅನ್ನಷ್ಟು ಬಿಟ್ಬಿಡ್ತೀನಿ ಅನ್ನೋ ಥರ ಇದ್ದಿದ್ದು ಹಾಗೆ ಟೈಮ್ ಆಯಿತು.
ಹ್ಮ್ ಹ್ಮ್
ಬಿಟ್ಬಿಟ್ಟು ಹೋಗೋಣ ಅಂತ ಅನ್ನಿಸ್ಲಿಲ್ಲ, ಆದರೆ ಒಂದು ಸಲ ಮುಗಿಸ್ಬಿಟ್ರೆ ಸಾಕು ಅನ್ನೋದೊಂದಿತ್ತು.
ಹ್ಮ್ <laughs>
ಒಂದೊಂದು ಅರ್ಧ ಆದಮೇಲೆ ಯಾವಾಗ ಮುಗಿಯುತ್ತಪ್ಪ ಅನ್ನೋದೊಂದು ಒತ್ತಡ ಬರೋದಕ್ಕೆ ಶುರು ಆಗುತ್ತೆ.
ಹ್ಮ್ ಆ ಥರ ಫೀಲ್ ಆಗಿದ್ದುಂಟು. ಇನ್ನು ನೆಕ್ಸ್ಟ್ ಯಾವುದಾದ್ರೂ ಅನುವಾದದ ಬಗ್ಗೆ ಕೆಲಸ ಮಾಡ್ತಾ ಇದ್ದೀರಾ?
ನನಗೆ ಇನ್ನೊಂದು ಇದಕ್ಕಿಂತ ಮುಂಚೆ ಅನುವಾದಿಸಿದ ಒಂದು ಪುಸ್ತಕ ಇದೆ, ಅದು ಬರೋದ್ರಲ್ಲಿದೆ, ಸದ್ಯದಲ್ಲೇ ಬರುತ್ತೆ ಅದು ಕೂಡ.
ಹ್ಮ್ ಹ್ಮ್ ಓಕೆ
ಅದು ಬಿಟ್ಟರೆ ಇನ್ನು ಅನುವಾದ ಸ ನಾನು ಯಾವುದು ಮಾಡ್ತಾ ಇಲ್ಲ.
ಓಕೆ ನಿಮ್ಮ ಓನ್ ಪುಸ್ತಕ ಯಾವುದಾದ್ರೂ ಬರೆದಿದ್ದು ತರಬೇಕು ಅಂತ ಇದ್ದೀರಾ?
ಓನ್ ಪುಸ್ತಕ ಏನಿಲ್ಲ, ನಾನು ಸಣ್ಣ ಕಥೆಗಳನ್ನ ಬರೀತಿದ್ದೆ.
ಹ್ಮ್ ಹ್ಮ್
ಹತ್ತೊಂಬತ್ತು ಇಸ್ವಿ ಆ ಟೈಮಲ್ಲಿ ಒಂದು ನಾಲ್ಕೈದು ಕಥೆಗಳು ಬರೆದೆ ಅಷ್ಟೆ.
ಓಕೆ.
ಸೊ ಇವಾಗ ಎರಡು ಸಾವಿರದಿಂದ ಇದೇ ಕೆಲಸ ಆಗಿದೆ. ನಾನು ಎರಡು ಟೂ ತೌಸಂಡಿಂದ ಟ್ರಾನ್ಸ್ಲೇಷನ್ ಶುರು ಮಾಡಿದ್ದು, ಫ್ರೀಲ್ಯಾನ್ಸ್ ಕೂಡ ಆವಾಗಲೇ ಶುರು ಮಾಡಿದ್ರಿಂದ.
ಹ್ಮ್ ಹ್ಮ್ ಓಕೆ.
ಸೊ ಈಗ ಒಂದಷ್ಟು ಅನುವಾದನ ಬಿಟ್ಟು ಬೇರೆ ಬರೆಯೋದಕ್ಕಾಗತ್ತಾ ಅಂತ ನೋಡೋಣ ಅಂತ, ಅಥವಾ ಓದೋದಕ್ಕಾದರೂ ಟೈಮ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ.
ಹ್ಮ್ ಹ್ಮ್ ಓಕೆ.
ಸೊ ಸದ್ಯಕ್ಕೆ ಯಾವ ಅನುವಾದ ಕೂಡ ಇಲ್ಲ.
ಈಗ ನಾನ್ ಲಿಟರರಿ ಬ್ಯಾಕ್ಗ್ರೌಂಡಿಂದ ಟ್ರಾನ್ಸ್ಲೇಷನ್ಗೆ ಟ್ರಾನ್ಸಿಷನ್ ಆದವ್ರು ನೀವು. ಸೊ ಇನ್ನು ಮುಂದೆ ಯಾರಾದರೂ ಇದೇ ರೀತಿಯಲ್ಲಿ ನಾನ್ ಟ್ರಾ ನಾನ್ ಲಿಟ್ರರಿ ಬ್ಯಾಕ್ಗ್ರೌಂಡಲ್ಲಿರೋರು, ಲಿಟ್ರೇಚರ್ ಮೇಲೆ ಇಂಟ್ರೆಸ್ಟ್ ಇರೋರು ಟ್ರಾನ್ಸ್ಲೇಷನ್ಗೆ ಇಳಿತೀನಿ ಅಥವಾ ಇಂಥದ್ದೇ ಏನಾದರೂ ಲಿಟರರಿ ಕೆಲಸ ಮಾಡ್ತೀನಿ ವಿದೌಟ್ ಹಿಂದೆ ಅದ್ರ ಬಗ್ಗೆ ಏನು ತಿಳಿ ತಿಳುವಳಿಕೆ ಇಲ್ಲದೆ ಇರೋರು, ಅದ್ರ ಅವ್ರಿಗೆ ಏನಾದರೂ ಮಾತು ಹೇಳೋದಾದರೆ ಏನು ಹೇಳ್ ಹೇಳಕ್ಕೆ ಬಯಸ್ತೀರಾ ಸರ್?
ಇದು ನಂದು ಮೊದಲನೇ ಅನುವಾದ. ಸೊ ನಾನು ನಾನೇ ಕಲಿಯೋದು ಸಾಕಷ್ಟಿದೆ, ಹಾಗೆ ಇನ್ನೊಬ್ರಿಗೆ ಹೇಳೋಷ್ಟು ನನಗಿಲ್ಲ.
ಹಾಂ. ಹ್ಮ್ ಹ್ಮ್.
ಆದರೆ ಒಂದಂದರೆ ಓದು ಅನ್ನೋದು ಯಾವಾಗಲೂ ಒಂದು ಇರಬೇಕು, ಆವಾಗಲೇ ನಮ್ಮದು ಭಾಷೆ ಅನ್ನೋದು ಚೇಂಜ್ ಆಗೋಕ್ಕೆ ಸಾಧ್ಯ.
ಹ್ಮ್. ಹ್ಮ್.
ಆಮೇಲೆ ಕನ್ನಡ ತುಂಬ ಚೆನ್ನಾಗಿ ಬರ್ಬೋದು, ಬಟ್ ಅದು ಬರವಣಿಗೆಯಲ್ಲಿ ಹೇಗೆ ಬರುತ್ತೆ ಅನ್ನೋದೊಂದು ಇರುತ್ತೆ.
ಹ್ಮ್. ಹ್ಮ್.
ಸೊ I think ಓದಿನಿಂದ ತುಂಬ ಓದಬೇಕು. ಆಮೇಲೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಓದೋದು ತುಂಬ ಇದೆ, ವಿವಿಧ ಪ್ರಕಾರಗಳು ಓದಿರುತ್ತೆ.
ಹ್ಮ್.
ಸೊ ಅದೆಲ್ಲ ಸೊ ಭಾಷೆ ಒಂದು ಚೆನ್ನಾಗಾಗಬೇಕು.
ಬೇಕಾದಷ್ಟಿದೆ. ಹ್ಮ್.
ಆಮೇಲೆ ಅದು ಭಾಷೆ ಒಂದು ಚೆನ್ನಾಗಿದ್ರೆ ಸಾಲದು, ಆ ಅನುವಾದ ಪ್ರಕ್ರಿಯೆಯಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಕನ್ನಡದ ಜಾಯಮಾನ ಅಂತ ಹೇಳ್ತಾರೆ, ಕನ್ನಡ ಜಾಯಮಾನ ಕೊಂತಾ ಇದೆಯಾ ಅಂತ, ಅದು ಮಾಡೋದಕ್ಕೊಂದು ಬರಬೇಕು.
ಹ್ಮ್. ಹಾ.
ಅದಕ್ಕೆ ಸ್ವಲ್ಪ ಓದಿನ ಅನುಭವ ಇರಬೇಕು. ತುಂಬ ನಾನು ಏನು ತುಂಬ ಓದಿಲ್ಲ, ನಮ್ಮದೆಲ್ಲ ಹವ್ಯಾಸಿ ಓದೆ, ಹೇಗೆ ನಾನ್ ಲಿಟ್ರರಿ ಅವ್ರು ಇರ್ತಾರೋ ಹಾಗೆ.
ಹ್ಮ್. <laughs> ಹಾ. ಆ, ಅದೇ ರೀತಿ ಈಗ ನೀವೇ ನೀವೇನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ ಬರ್ದಿರ್ತೀರ, ಇಷ್ಟೊಂದು ವ್ಯೂವರ್ಸ್ನ ರೀಚ್ ಆಗಬೇಕು ಅಥವಾ ಈ ಥರ ಪ್ರಕ್ರಿ ಪ್ರತಿಕ್ರಿಯೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಸೊ ಆ ಥರ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಆಗಿದೆಯಾ ಸರ್?
ಆ್ಯಕ್ಚುಲಿ ನಿಜ ಹೇಳಬೇಕಂದ್ರೆ ನನಗೆ ಆ ರೀತಿಯ ಈ ಎಕ್ಸ್ಪೆಕ್ಟೇಷನ್ ಇತ್ತು, ಒಂದಿಬ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗುತ್ತೆ ಅಂತ.
ಹ್ಮ್.
ಈ ಇದು ಮಾರಾಟದ್ದು ನನಗೆ ಇಲ್ಲ, ನಾನು ಬರೀ ಅನುವಾದ ಮಾಡಿದ್ದಷ್ಟೇ, ಇನ್ನು ಅದನ್ನೆಲ್ಲ ನಮ್ಮ ಪ್ರಕಾಶಕರು ನೋಡ್ಕೋತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಬಟ್ ನನಗೆ ಒಂದು ರೀತಿಲಿ ಅಳುಕಿತ್ತು, ಇದು ಹೇಗೆ ಬಂದಿದೆಯೋ ಏನೋ ಗೊತ್ತಿಲ್ಲ.
ಹ್ಮ್.
ಯಾಕಂದರೆ ನಮ್ಗೆ ಎಡಿಟಿಂಗ್ ಟೈಮಲ್ಲಿ ನಮಗೆ ಅನಿಸಿದ್ದು, ಯಾಕಂದರೆ ಪ್ರತಿಯೊಂದು ನೀವು ಅಧ್ಯಾಯಗಳ ನೋಡ್ಕೊಂಡು ಹೋದರೆ ಈ ಚಾಪ್ಟರಲ್ಲಿ ಡಿಫ್ರೆಂಟ್ ಪೀಪಲ್ ಮಾತಾಡ್ಕೊಂಡು ಹೋಗ್ತಾರೆ.
ಹ್ಮ್. ಹೌದು.
ಸೊ ಅದು ಎಷ್ಟೋ ಕಡೆ ನಮಗೆ ಗೊಂದಲ ಆಯಿತು.
ಹ್ಮ್.
ನನಗೆ ಇನಿಷಿಯಲ್ ಅನಿಸಿರ್ಲಿಲ್ಲ, ಬಟ್ ಎಡಿಟಿಂಗ್ ಮಾಡ್ಬೇಕಾದ್ರೆ ಅನಿಸ್ತು ಇದನ್ನು ಒಬ್ಬ ಮನುಷ್ಯ ಓದಿದಾಗ ಅವ್ನು ಮೋಸ್ಟ್ಲಿ ಕನ್ಫ್ಯೂಸ್ ಆಗುತ್ತೆ ಇದು ಅನ್ನೋದು.
ಹ್ಮ್. ಹ್ಮ್.
ಆಮೇಲೆ ತು ಮಧ್ಯದಲ್ಲಿ ತುಂಬ ಕಡೆ ಅಂಕಿಅಂಶಗಳಿದೆ, ತುಂಬ ದೀರ್ಘವಾದ ಚಾಪ್ಟರ್ಗಳೆಲ್ಲ ಇದೆ. ಸೊ ಅದನ್ನೆಲ್ಲ ಮಾಡಿದ್ರಿಂದ ನನಗೊಂದು ಅಳುಕಿತ್ತು, ಬಹುಶಃ ಇದು ಇಷ್ಟ ಆಗದಲ್ಲೇ ಇರ್ಬೋದೇನೋ, ಅಥವಾ ಈಗ ಹತ್ತಿರಲ್ಲಿ ಒಂದು ಥರ ಬಂದು ಹೊಟ್ಟೋಗುತ್ತೆ ಅಥವಾ ಆ ರೀತಿ ಒಂದಿತ್ತು.
ಹ್ಮ್. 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 ಹ್ಮ್.
ಆದರೆ ಓದ್ದೋರೆಲ್ಲ ಸಾಕಷ್ಟು ಹಿರಿಯರೇ ಇದ್ರ ಬಗ್ಗೆ ಒಳ್ಳೆ ಒಳ್ಳೆ ಮಾತು ವ್ಯಕ್ತಪಡಿಸಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಸೊ ಅದು ಆ ಸ ಆ ಸಮಾಧಾನ ಇದೆ.
ಓಕೆ.
ಅದ್ರ ಮಾರಾಟದ ವಿಚಾರಗಳು ನನಗೆ ಅಷ್ಟು ಕ್ಲಿಯರ್ ಇಲ್ಲ, ಬಟ್ ಆ್ಯಾವ್ರೇಜ್ ಆಗಿ ಚೆನ್ನಾಗಿ ಹೋಗ್ತಾ ಇದೆ ಅಂತ ಅಂತ ಗೊತ್ತಾಗಿದೆ.
ಹ್ಮ್. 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 <laughs> ಓಕೆ ಸರ್. ಸರ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರಿ, ಪುಸ್ತಕದ ಬಗ್ಗೆ ಒಂದಷ್ಟು ವಿಷಯಗಳು ತಿಳ್ಕೊಂಡ್ವಿ, ಟ್ರಾನ್ಸ್ಲೇಷನ್ ಬಗ್ಗೆ ಒಂದಷ್ಟು ವಿಷಯಗಳು ಗೊತ್ತಾಯಿತು. ಎಲ್ಲ ಮಾಹಿತಿಗಳು ಮತ್ತು ನಿಮ್ಮ ಟೈಮ್ ನಮಗೋಸ್ಕರ ಕೊಟ್ರಿ, ಎಲ್ಲದಕ್ಕೂ ಧನ್ಯವಾದಗಳು ಸರ್.
Thank you.